ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾನ್ಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಾನ್ಯ ಸನ್ಮಾನ್ಯ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ, ಶಾಸಕರು ವಿಧಾನಸಭಾ ಅವರ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕ ಸಮಸ್ಯೆಗಳಿಗೆ, ಸಾಮಾನ್ಯ ಸಮಸ್ಯೆಗಳ ಕುರಿತಂತೆ ಸಭೆಯನ್ನು ಕರೆದಿದ್ದಾರೆ. ಮತ್ತು ಸಾರ್ವಜನಿಕ ಅಹವಾಲುಗಳು, ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮತ್ತು ಇಲ್ಲಿ ಸಭೆ ಮಾಡೋಕ್ಕೆ ಏರ್ಪಾಟು ಮಾಡೋದ್ರಿಂದ ಇಲ್ಲಿ ಸ್ವಚ್ಛತಾ ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಅಹವಾಲು ಸ್ವೀಕರಿಸೋದು ದಿನಾಂಕ ಯಾವಾಗ ಸರ್ ಅದು?
ಅಲ್ಲಿ ಇಪ್ಪತ್ತೇಳು ಹಾಂ ಇಪ್ಪತ್ತೇಳು ಬೆಳಗ್ಗೆ ಹನ್ನೊಂದರಿಂದ ಹನ್ನೊಂದು ಗಂಟೆಗೆ ಶುರುವಾಗುತ್ತೆ.
ಇಪ್ಪತ್ತೇಳಿಗೆ.
ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಶುರುವಾಗುತ್ತೆ. ಅಲ್ಲಿ ಸಾಮಾನ್ಯ ಸಮಸ್ಯೆಗಳು ಏನೇನು ಇರ್ತವೆ ಅಲ್ಲಿ ಸ್ಥಳದಲ್ಲೇ ಬಗೆಹರಿಸುವಂಥದ್ದು, ಆಮೇಲೆ ಅದಕ್ಕೆ ಹೆಚ್ಚಿನ ಸಮಯ ತೆಗೆದುಕೊಳ್ಳುವಂಥ ಇರ್ತಾವಲ್ಲ, ಹಂಗಾಗಿ ಅದನ್ನು ಪರಿಹರಿಸೋಕ್ಕೆ ಮೇಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರು ತಿಳಿಸಿರೋದು, ನಿನ್ನೆ ದಿನಾಂಕ ತಿಳಿಸಿರೋದು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಇಲ್ಲಿ ಬರ್ತಾರೆ. ಆಯಾ ಇಲಾಖೆಗೆ ಸಂಬಂಧಪಟ್ಟಂತೆ ಏನೇನಿದ್ದಾವೆ ಆ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸೋದಕ್ಕೆ ಮತ್ತು ದೀರ್ಘಕಾಲದ ಸಮಸ್ಯೆಗಳನ್ನ ಹಂತ ಹಂತವಾಗಿ ನಿರ್ವಹಣೆ ಮಾಡೋದಕ್ಕೆ ಕ್ರಮ ಕೈಗೊಳ್ತಾರೆ.
ಸರ್, ಇದೇ ಮೊದಲನೇದಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ. ಯಾವುದೋ ಚೌಟ್ರಿಯಲ್ಲಿ ಅದು ಇಲ್ಲಿ ಮಾಡ್ತಾಯಿದ್ರು.
ಇಲ್ಲ
ಹೊಸ್ದಾಗಿ ಇಲ್ಲಿ ಮಾಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಜನರಿಗೆ?
ಅಲ್ಲ, ಅವ್ರ ಸಮಸ್ಯೆಗಳು ಏನೇನಿದೆ ಅಂತೇಳಿ ಅರ್ಥ ಆಗುತ್ತೆ. ಯಾಕೆಂತಂದರೆ ಈಗ ಅಹವಾಲು ಕೊಟ್ಟಾಗಲ್ಲ ಏನು ಪ್ರಾಬ್ಲಮ್ಸ್ ಇದೆ ಏನು ಅಂತೇಳಿ ಗೊತ್ತಾಗೋದು. ಯಾರ್ಯಾರ ಸಮಸ್ಯೆ ಏನೇನಿದೆ ಅಂತ ತಿಳಿಬೇಕಂತೇಳಿ ಮಾನ್ಯ ಗೌರವಾನ್ವಿತ ಶಾಸಕರು ಇಲ್ಲಿ ಸಭೆ ಮಾಡ್ತಾ ಇರೋದು. ಹಂಗಾಗಿ ಅಲ್ಲಿ ಬಂದಾಗ ಏನು ಎತ್ತ ಅಂತೇಳಿ ತಿಳಿತದೆ. ಅದರ ಆದ್ಯತೆ ಮೇರೆಗೆ ಹಂತ ಹಂತವಾಗಿ ಅದನ್ನು ಎಲ್ಲ ಅಧಿಕಾರಿಗಳು ಮತ್ತು ಮಾನ್ಯ ಗೌರವಾನ್ವಿತ ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳು, ಯಾರ್ಯಾರು ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಬರ್ತಾರೆ. ಆಯಾ ಸಂಬಂಧಪಟ್ಟ ಇಲಾಖೆಗಳ ದೂರಿನ ಮೇರೆಗೆ ಆ ಸಮಸ್ಯೆಗಳು ಯಾವ ಥರ ಯಾವ ಹಂತದಲ್ಲಿ ದೀರ್ಘಕಾಲದ ಸಮಸ್ಯೆಗಳ ಅಥವಾ ಸ್ಥಳದಲ್ಲೇ ಬಗೆಹರಿಸುವಂಥ ಸಮಸ್ಯೆಗಳ ಅದನ್ನು ಕ್ಲಿಯರ್ ಆಗುತ್ತೆ.